ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ರೈತರಿದ್ದೀರಾ ಅವರು, ನೀವು PM Kisan ಯೋಜನೆಗೆ ಅರ್ಜಿ ಹಾಕಿರೋರು, ಅವರಿಗೆ ಯಾವುದೇ ರೀತಿಯಾದಂತಹ ಬೆಳೆ ಪರಿಹಾರದ ಹಣ ಬಂದಿಲ್ಲ ಅಂತ ಹೇಳಿದ್ರೆ, ಸ್ಯಾಂಕ್ಷನ್ ಆಗಿದೆ ಬಟ್ ಯಾವುದೇ ಅಕೌಂಟು ಕ್ರೆಡಿಟ್ ಆಗಿಲ್ಲ ಅಕೌಂಟ್ಗೆ ಅಂತ ಹೇಳಿದ್ರೆ, ಈಗ ಸರ್ಕಾರದಿಂದನ ಯಾರೆಲ್ಲ ಅರ್ಜಿ ಹಾಕಿದ್ದೀರಾ ಅವರ ಒಂದು ಆಧಾರ್ ಕಾರ್ಡು ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿಲ್ಲ, ಅಂದರೆ ಆಧಾರ್ ಸೀಡಿಂಗ್ ಆಗಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಮಾಹಿತಿ ಕೊಡ್ತಾ ಇದ್ದಾರೆ. ಅವರ ಒಂದು ಪಟ್ಟಿನ ಚೆಕ್ ಮಾಡೋದು ಯಾವ ರೀತಿ, ಇದರಲ್ಲಿ ಏನಾದರೂ ನಿಮ್ಮ ಹೆಸರಿದೆಯಾ ಅದನ್ನು ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ, ಆಧಾರ್ ಮ್ಯಾಪಿಂಗ್ ಆಗಿದೆ ಇಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. fruitspmk.karnataka.gov.in ಇಲ್ಲಿ ಬಂದು ಈ ಲಿಂಕಲ್ಲಿ ನೀವು ಕೆಳಗಡೆ ಹೋಗ್ತಾ ಹೋದರೆ ನೀವು ನಿಮ್ಮ ಒಂದು ಊರಿನ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ಒಂದು ಜಿಲ್ಲೆನ. ಅಲ್ಲಿ ಬಂದು ನಿಮ್ಮ ಜಿಲ್ಲೆ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಿಮ್ಮ ಒಂದು ತಾಲೂಕು ಯಾವುದು ಅಂತ ಓಪನ್ ಆಗುತ್ತೆ. ಆ ತಾಲೂಕಿನ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ತಾಲೂಕನ್ನು, ಇಲ್ಲಿ ನಿಮ್ಮ ಒಂದು ಹೋಬಳಿ ಯಾವುದು ಬರುತ್ತೆ ಆ ಹೋಬಳಿನ ಕ್ಲಿಕ್ ಮಾಡಬೇಕು. ಅದೇ ರೀತಿ ಇಲ್ಲಿ ಹೋಬಳಿ ಬಂದ ನಂತರ ನಿಮ್ಮ ಹಳ್ಳಿ ಯಾವುದು ಅಂತ ಇಲ್ಲಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಈ ರೀತಿಯಾಗಿ ಈ ಒಂದು ಊರಲ್ಲಿ ಇಷ್ಟು ಜನಕ್ಕೆ ಅಂದರೆ ಅವರ ಕ್ಯಾಸ್ಟ್ ವೈಸನ್ನು ತೋರಿಸುತ್ತೆ. ಇಲ್ಲಿ ಬಂದು SC, ST ಹಾಗೆ ಅದರ್ಸ್ ಮತ್ತು ಎಷ್ಟು ಟೋಟಲಾಗಿ ಅವರ ಒಂದು ಆಧಾರ್ ಸೀಡಿಂಗ್ ಆಗೋಬೇಕಾಗಿರುವಂತಹ ಅಕೌಂಟ್ಗಳು ಯಾವುದೇ ರೀತಿಯಾಗಿ ಮ್ಯಾಪಿಂಗ್ ಆಗಿಲ್ಲ, ಎಷ್ಟು ಇದೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಆದರೆ ಎಷ್ಟು ಇದೆ ಅಂತ ಹೇಳಿದರೆ ಇಲ್ಲಿ ಯಾವುದೇ ರೀತಿಯಾಗಿ ಈ ಒಂದು ಪಟ್ಟಿನ ಇದು ನಿಮ್ಮ ಒಂದು ಕೃಷಿ ಇಲಾಖೆಗೆ ಮಾತ್ರ ಕೊಟ್ಟಿದ್ದಾರೆ, ಅಂದರೆ ಗ್ರಾಮ ಪಂಚಾಯತಿಗೆ ಕಳಿಸಿದ್ದಾರೆ. ಯಾರಿಗೆಲ್ಲ ಆಧಾರ್ ಸೀಡಿಂಗ್ ಆಗಿಲ್ಲ ಅವ್ರು ಹೋಗಿ ಈ ಕೂಡಲೇ ನಿಮ್ಮ ಒಂದು ಹತ್ತಿರದ ಬ್ಯಾಂಕ್ ಹತ್ರ ಹೋಗಿ, ಅಂದರೆ ನೀವು ಯಾವ ಒಂದು ಬ್ಯಾಂಕ್ ಅಕೌಂಟನ್ನು ಕೊಟ್ಟಿದ್ದೀರಾ ಆ ಒಂದು ಬ್ಯಾಂಕಲ್ಲಿ ಆ ಬ್ರ್ಯಾಂಚಿಗೆ ಹೋಗಿ ನಿಮ್ಮ ಒಂದು ಆಧಾರ್ ನಂಬರನ್ನು ಕೊಟ್ಟು ತಮ್ಮನ್ನು ಕೊಟ್ಟು ಅವರ ಅರ್ಜಿ ಕೊಡ್ತಾರೆ. ಆ ಒಂದು ಅರ್ಜಿನ ಭರ್ತಿ ಮಾಡಿ ಹಾಗೆ ಸಿಗ್ನೇಚರ್ ಮಾಡಿ ಕೊಟ್ಟು ಬಂದರೆ ನಿಮ್ಮ 24 ಗಂಟೆ ಅಥವಾ 2 ಡೇಸ್ ವರ್ಕಿಂಗ್ ಡೇ ಒಳಗಡೆ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಮ್ಯಾಪ್ ಆಗುತ್ತೆ. ಹಾಗೆ ಅದಾದಮೇಲೆ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆಧಾರ್ ಮ್ಯಾಪಿಂಗ್ ಆಗಿದೆ ಇಲ್ಲ ಅನ್ನೋ ತಿಳ್ಕೊಳಕ್ಕೆ ಸುಮಾರು ಏನು ಅವಕಾಶಗಳಿದ್ದಾವೆ, ತುಂಬ ವೆಬ್ಸೈಟ್ಗಳಿದ್ದಾವೆ. DBT status check ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಮ್ಯಾಪ್ ಏನು ಮೈ ಆಧಾರಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಇಲ್ಲೂ ಕೂಡ DBT ಅಂತ ಹೇಳಿ ಒಂದು ಅಪ್ಲಿಕೇಶನ್ ಬರುತ್ತೆ, ಅದನ್ನು ಪ್ಲೇಸ್ಟೋರಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಅಲ್ಲೂ ಕೂಡ ನೀವು dbtkarnataka.gov.in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದು, ಇದು ಬಂದು ಕೃಷಿ ಇಲಾಖೆಯಿಂದನೇ ಕೊಟ್ಟಿರೋದು. ಹಾಗೆ ಆಧಾರ್ನಲ್ಲಿರುವಂಥ ಹೆಸರು, ಆಧಾರ್ ಸಂಖ್ಯೆ ಹಾಕಿ ಹಾಗೆ ನೀವು ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ನಂತರ ನಿಮ್ಮದು ಫೋನ್ ನಂಬರ್ ಕೇಳುತ್ತೆ. ಆ ಫೋನ್ ನಂಬರನ್ನು ಹಾಕಿ ನೀವು OTP ಬರುತ್ತೆ ಆ ಒಂದು ಫೋನ್ ನಂಬರ್ಗೆ, ಆ OTPನ ಹಾಕಿ ಲಾಗಿನ್ ಮಾಡಬೇಕಾಗತ್ತೆ.
ಹಾಗೆ ನೀವು NPCI check ಏನು ಸ್ಟೇಟಸ್ ಏನಿದೆ, NPCI bank account, ಅದರ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಬಂದು ಈ ರೀತಿಯಾಗಿ ಆ್ಯಕ್ಟಿವ್ ಅಂತ ಬರುತ್ತೆ. ಇಲ್ಲಿ ಏನಾದರೂ link ಆಗಿಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಅಥವಾ ಏನಾದರೂ ಎರರ್ ತೋರಿಸ್ತಾ ಇರುತ್ತೆ, ಏನಕ್ಕೆ ಅದು ಆ್ಯಕ್ಟಿವ್ ಆಗಿಲ್ಲ ಇನ್ನೂ ಅಂತನ. ನೀವು 24 ಅವರ್ಸ್ ಅಥವಾ 2 ಡೇಸ್ ವರ್ಕಿಂಗ್ ಡೇಸ್ ಒಳಗಡೆ ಬಂದು ಈ ಲಿಂಕಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ಅಕೌಂಟ್ ಆಧಾರ್ ಮ್ಯಾಪಿಂಗ್ ಆಗಿದೆ ಇಲ್ಲ ಅನ್ನೋದನ್ನು ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೋದು. ಈ ರೀತಿ ಆ್ಯಕ್ಟಿವ್ ಅಂತ ಇದ್ರೇ ನಿಮ್ಮ ಒಂದು ಖಾತೆಗೆ ಈ ಒಂದು ಬೆಳೆ ಪರಿಹಾರದ ಹಣ ನಿಮ್ಮ 2000 ರೂಪಾಯಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗೋದು. ಇಲ್ಲಾಂದರೆ ಯಾವುದೇ ರೀತಿಯಾದಂತಹ ಹಣ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗೋದಿಲ್ಲ. ಇದನ್ನು ಈಗ ರೀಸೆಂಟಾಗಿ ಏನು ರಾಜ್ಯ ಸರ್ಕಾರ ಈ ಒಂದು ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಮೊಬೈಲಲ್ಲಿ ನೀವು ತಾಲೂಕು ವೈಸಲ್ಲಿ ನೀವು ಹಳ್ಳಿನಲ್ಲಿ ಎಷ್ಟು ಪೆಂಡಿಂಗ್ ಇದೆ ಅನ್ನೋದನ್ನು ನೀವು ನೋಡ್ಕೋಬೋದು. ಆದರೆ ಎಷ್ಟು ಜನದ ಪೆಂಡಿಂಗ್ ಇದೆ, ಎಷ್ಟು ಜನದ ಆಧಾರ್ ಮ್ಯಾಪಿಂಗ್ ಆಗಿಲ್ಲ ಅನ್ನೋದನ್ನು, ರೈತರ ಆಧಾರ್ ಮ್ಯಾಪಿಂಗ್ ಆಗಿಲ್ಲ ಅನ್ನೋದನ್ನು ನೀವು ನೋಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ನಿಮ್ಮ ಒಂದು ಆಧಾರ್ ಸೀಡಿಂಗ್ನ ಚೆಕ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಿಮಗೆ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅನ್ನೋದನ್ನು ಚೆಕ್ ಮಾಡಿಕೊಂಡು ನೀವು ಹೆಸರು ಇದ್ದರೆ ನೀವು ಹೋಗಿ ಆಧಾರ್ ಮ್ಯಾಪಿಂಗನ್ನು ಮಾಡಿಸ್ಬೇಕಾಗುತ್ತೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರುವಂತಹ ಬ್ರಾಂಚಿಗೆ ಹೋಗಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.